ಬಸ್ ಹೋಗತ್ತಾಗೆ. ಹೆಂಗೋ ನಮ್ಮ ರೋಜಾ ಮನೆ ಕೆಲಸ ಮಾಡ್ಕತಿದ್ಲು, ಈಗ ಆಚೆಲೂ ನಾನೇ ಮಾಡಬೇಕು, ಒಳಗೆ ನಾನೇ ಮಾಡಬೇಕು. ಏನು ಸಾಕಾಯ್ತದೆ, ಮಗ ಬೇರೆ ಸ್ಕೂಲಿಗೆ ಕಳಿಸ್ಬೇಕು. ನಾನು ಮಾಡಿದ ಅಡುಗೆ ಹೆಂಗೆ ಇಡ್ಸ್ನೇ ಇಲ್ವೇನೋ. ಪಲ್ಲವಿ, ಪಲ್ಲವಿ, ಬವ್ವರಿ.
ಏನಜ್ಜಿ?
ಯಾಕವ ಸರಿಯಾಗಿ ಉಪ್ಪಿಟ್ಟು ತಿನ್ನೇ ಇಲ್ಲ?
ನೀನ್ ಚೆನ್ನಾಗಿ ಮಾಡಿಲ್ಲ, ರೋಜಮ್ಮ ಎಷ್ಟು ಚೆನ್ನಾಗಿ ಮಾಡ್ತಿತ್ತು ಗೊತ್ತಾ? ನಿಂಗೆ ಮಾಡಕ್ಕೆ ಬರಕಿವಲ್ಲಜ್ಜಿ.
ಅಯ್ಯವ್ವ, ಹೆಂಗೋ ಮಾಡಿನ ತಿನ್ಕೋವ, ತಿನ್ಕೋಕಂದ. ಇನ್ನೇನು ಮಾಡಿ?
ನಂಗೆ ಬೇಡ, ನೀನು ತಿನ್ಕೋ.
ಏ, ನಾನು ಮಾಡೋ ಅಡುಗೆ ಮಗಿಗೆ ಹಿಡಿಕಿವಲ್ಲ, ಏನು ಮಯಸ ಹೆಂಗೆ ತಿಂದನು? ಏನು ಮಾಡೋದು? ರೋಜ ಅಣಿ ಅಣಿಯಾಗಿ ಮಾಡಿಟ್ಬಿಟ್ಟವಳೆ ಮಗಿಗೆ, ನಾನು ಮಾಡೋದು ಮಗಿಗೆ ಹಿಡಿಕೆ ಇಲ್ಲ. ಮಯಸ ಎಲ್ಲೋದ ಇನ್ನೂ ಎದ್ದಿಲ್ವಾ? ಅಯ್ಯೋ, ಇತ್ತಾಗ ದನಕರನೂ ನೋಡಬೇಕು, ಮನೆ ಕೆಲಸನೂ ಮಾಡಬೇಕು, ಆಚೆಲೂ ಮಾಡಬೇಕು. ಏನು ತಲೆ ಕೆಟ್ಟೋಯ್ತದತ್ತೆ. ಇವನು ಮಯಸ ಎದ್ದಿ ಕೊಟ್ಕೆನಾರು ತೊಳಿದಾನೆಯಾ? ಇನ್ನು ಯಾಕಂಗೆ ಮನ್ಗಿದನು? ಎದ್ದಿ ಎದ್ದಿ ಹೊಂಟೋಯ್ತಿದ್ದ, ಇವತ್ತೆ ಹಿಂಗೆ ಮನ್ಗಿದನು? ಎಷ್ಟು ಒಳಕಿ ತಾಕಿದ್ರು ಹಿಂಗೆ ಬೆಳಿತಾ ಇರ್ತೇವೆ ಮುಂದೆ. ಏನಾರಿ ಕೇಳೋದು ಆತ ಗಾರೆ ಹಾಕ್ಸ್ಬಿಡ್ಲ ಇಷ್ಟಾಗ್ಲ ಅಂತ ಹೇಳ್ತೀನಿ, ಕಿವಿ ಮೇಲೆ ಹಾಕಳಕ್ಕಿಲ್ಲ. ಹಾಕ್ಸ್ತೀನಿ ಹಾಕ್ಸ್ತೀನಿ ಅಂದ್ಬಿಟ್ಟು ಸುಮ್ಮನೆ ಆಯ್ತಾನೆ. ಗಾರೆ ಹಾಕಿದ್ರತೆಗೆ ಸೆತ್ತೇನಾರು ಬೆಳಕಿಲ್ಲ. ಏನು ಮಾಡ್ತಾ ಇದೀಯಮ್ಮ? ಬವ್ವ, ಏನು ಇಲ್ಲಕಂತೆ. ಆಯ್ತಾ ಊಟ? ಹ್ಞೂ, ಮಾಡಬೇಕು. ಇನ್ನೂ ಮಾಡಿಲ್ವಾ? ಅಡುಗೆ ಆಗದೆ. ರಾತ್ರಿ ಉಪ್ಸಾರ ಇತ್ತು, ಹೆಸ್ರು ಕಾಳು ಸೊಪ್ಪು ಹಾಕಿ ಮಾಡಿದೆ, ಹಂಗೆ ಮಾಡ್ಸಿವ್ನಿ. ಅದೇ ಅದೇ ಯಾಕೇನಿ ಇನ್ನು ಉಂಡಿಲ್ಲ, ಉಣ್ಣದಾಯ್ತದ ಹಾಕು. ಟೀ ಬೆಡ್ಡು ತಿನ್ಬಿಟ್ಟು ನಾವ್ತಾರೆ, ಅದಕ್ಕೆ ಊಟನೇ ಸೇರ್ಕಿಲ್ಲ. ಅಯ್ಯೋ, ಟೀ ಕುಡಿದ್ರೆ ಹಂಗೆ ಕಣ, ಅದ್ರಲ್ಲಿ ಬೇರೆ ಬೆಡ್ ತಿಂದ್ರೆ ಮುಗೀತು, ಊಟ ಸೇರ್ಸೋದು ಅದು. ನಿನ್ನ ಸೊಸೆ ಉಂಟೋದ್ಲು, ಈಗ ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕು. ಇನ್ನೂ ಏನು ಮಾಡ್ಯವ? ಹೆಂಗೋ ಮಾಡ್ಕೊಯ್ತೀನಿ ಅವಳು ಬರಗಂಟ. ಯಾವಾಗ ಬಂದಳು? 5 ತಿಂಗಳು ಮಾಡಿಸ್ಕೊಂಡಳು ಬಾಣ್ತನವ, 9 ತಿಂಗಳು, ಅದೇ ಎಷ್ಟು ತಿಂಗಳು? ಯಾವಾಗ ಬರ್ತಾರೆ ಅವಾಗ ಬರಲಿ ಬಿಡು. ಅಯ್ಯೋ, 5 ತಿಂಗಳಿಗೆ ಬಾ ಅನ್ನು. ಇಲ್ಲಿ ಪಾಪ ನಿನಗೆ ಕಷ್ಟ ಆಯ್ಕಿಲ್ವಾ? 5 ತಿಂಗಳಿಗೆ ಬಂದರೆ ಹೆಂಗೋ ಮನೆ ಕೆಲಸ ಮಾಡ್ಕೊತಾಳೆ, ನಿನ್ನ ಮಗ ಎತ್ಕೊ ಕೂತ್ಕೋಬೋದಪ್ಪ. ಅಯ್ಯವ್ವ ಹಾಕು, ಯಾವಾಗಿದ್ರು ಮಾಡೋದೇ ಅಲ್ವಾ? ಬರ್ಲಂತೆ 9 ತಿಂಗಳು ಇದ್ದೆ ನಿಧಾನಕ್ಕೆ. ಪಾಪ ಅವಳುವೆ ಮಾಡಿ ಮಾಡಿ ಸಾಕಾಯ್ತಾಳೆ. ಬಸ್ರಿ ಆಗಿದ್ರು ಮಾತ್ರ ಅವ ಒಂದಿನ ಒಂದ್ಗಳಿಗೆ ಕೂತ್ಕೊತಿದ್ದಿಲ್ಲ, ಏನಾದರೂ ಮಾಡ್ತಾನೆ ಇರೋಳು. ಹೆಂಗೋ ಅವಳಿಗೆ ಹೆಂಗೆ ಅನ್ಸದಂಗೆ ಮಾಡ್ಲಿ ಬಿಡು, ನಾನು ಏನು ಹೇಳಕ್ಕಿಲ್ಲ. ಅದಿರ್ಲಿ, ನಿನ್ನ ಮಗ್ಳೆಲ್ಲಕ್ಕ ಕಾಣ್ತಾನೆ ಇಲ್ಲ, ಅದು ಕೇಳಕ್ಕೆ ಅಂತಾನೆ ಬಂದೆ. ಮನೆ ಬೀಗ ಹಾಕೊಂಡು ಆಲೆ ಹೋಗಿ ಎಷ್ಟು ದಿನ ಆಯ್ತು? ಒಂದು 15 ದಿನಕ್ಕೆ ಬತ್ತಪ್ಪ. ಎಲ್ಲೋಗಿದರು? ಹ್ಞೂ, ನನಗೇನವ ಗೊತ್ತು? ಗೊತ್ತಿಲ್ಲಪ್ಪ. ಇದಕ್ಕಮ್ಮ ಹಂಗಂದು ನಿನ್ನ ಮಗಳು ನಿನಗೆ ಗೊತ್ತಿರಕ್ಕಿಲ್ವಾ? ಎಲ್ಲೋಗಿದಳು? ಅಯ್ಯೋ ಗೊತ್ತಿಲ್ಲ ಕಲೆ, ನನಗೇನು ಗೊತ್ತು, ನಾನೇನು ಅವಳ ಜೊತೆ ಮಾತಾಡ್ತಿದ್ನಾ? ಅದ್ಯಾಕೆ ಈಗ ಬತ್ತಿತ್ತಿಲ್ವಾ ನಿಮ್ಮ ಮನೆಗೆ? ಹ್ಞೂ ಬತ್ತಿದ್ಲು, ಇದ್ದಕ್ಕಿದ್ದಂಗೆ ಅದು ಎಲ್ಲೋದ್ರ ಗೊತ್ತಿಲ್ಲ. ಯಾಕಮ್ಮ ಸುಳ್ಳು ಹೇಳಿ? ಇಷ್ಟ ಆರಾಮಾಗಿ ಗೊತ್ತಿಲ್ಲ ಅಂತಿದೆ ಅಂದರೆ ಗೊತ್ತಿರಬೇಕು ನಿಂಗೆ. ಅಯ್ಯೋ ನಿನ್ಗಂತಾರ ಓಲೆ, ನನಗೇನು ಗೊತ್ತು ಎಲ್ಲೋಗಿದ್ದಳು ಅಂತ. ಅಲ್ಲ, 3 ಜನನೂ ಹೆಣ್ಣು ಕರ್ಕೊಂಡು ಹೊಂಟೋಗೋರೆ ಎಲ್ಗೋ ಬೀಗ ಹಾಕೊಂಡು, ಯಾಕೆ ಏನೈತೆ ನಾವು ಜಗಳವ? ತೂ ತರೀಕೆ ನನಗೆ ಗೊತ್ತಿಲ್ಲ ಕಲೆ. ಆಯ್ತು ಬಿಡು, ನಿನ್ನ ಮಗಳ ವಿಷಯ ನಿನಗೆ ಗೊತ್ತಿರಕ್ಕಿವ, ನಿನ್ಗೆ ಹೇಳ್ದಾನೆ ಇದ್ದಾಳೆ ಅವಳು, ನಿನಗೆ ನನಗೆ ಹೇಳಕ್ಕೆ ಇಷ್ಟ ಇಲ್ಲ ಅನಿಸ್ತದೆ. ಆಯ್ತು ಬಿಡು. ಆದ್ರೆ ಇಷ್ಟೊಂದು ದಿನ ಎಲ್ಲೂ ಇರಂಗಿಲ್ವಲ್ಲ, ನಿಮ್ಮ ನೆಂಟರು ಮನೆಗೆ ಏನಾರು ಹೋಗಿದ್ದಾರಾ? ನೋಡಲ್ಲಿ ತಿರ್ಗಾ ಅದನ್ನೇ ಕೇಳ್ದೆ, ನನಗೇನು ಗೊತ್ತು, ಅವಳು ಬಂದಾಗ ಅವಳನ್ನೇ ಕೇಳ್ಕೊ. ಆಯ್ತು ಬಿಡು, ನಾವು ಮಾತ್ರ ಎಲ್ಲನ ಹೇಳ್ಕೊತೀವಿ, ನೀನು ಹೇಳಕ್ ನೋಡಿ ಹಂಗಾಡ್ತೀವಿ. ಗೊತ್ತಿದ್ರಲ್ವ ಹೇಳಕ್ಕೆ, ಗೊತ್ತಿಲ್ಲ ಕಣ್ ಸುಮ್ಮನಿರು. ಆಯ್ತು ಆಯ್ತು ಬಿಡು, ನಿನ್ನ ಇಷ್ಟ. ಊರಲ್ಲೆಲ್ಲ ಏನೇನೋ ಮಾತಾಡ್ಕೊತವ್ರೆ. ಏನು ಮಾತಾಡ್ಕೊತಿದಾರು? ಅಯ್ಯೋ ಅಲ್ಲಿ ಇಲ್ಲಿ ಸಾಲ ಮಾಡ್ಬಿಟ್ಟು ಇನ್ನೇನು ಅವಳು ಕೆಲ್ಸಕ್ಕೆ ಹೋಯ್ತಿತ್ತಿಲ್ಲ, ಅವನು ಕೆಲ್ಸಕ್ಕೆ ಹೋಯ್ತಿತ್ತಿಲ್ಲ, ಎಲ್ಲ ಕಡೆ ಸಾಲ ಮಾಡ್ಕೊಂಡು ಸಾಲ ತೀರ್ಸಕ್ಕಾಗ್ದನೆಯ ರಾತ್ರಿ ರಾತ್ರಿ ಊರ್ ಬಿಟ್ಟು ಹೊಂಟೋಗವ್ರೆ ಅಂದ್ಬಿಟ್ಟು ಮಾತಾಡ್ಕೊತಾರೆ ಕಣಮ್ಮ.
ಅದಕ್ಕೆ ನಿನಗೆ ಗೊತ್ತಿರ್ತದೇನೋ ಅಂತ ನೀನು ಕೇಳಕ್ಕೆ ಬಂದೆ. ಹ್ಞೂ, ಎಲ್ಲ ಹಂಗೆ ಮಾತಾಡ್ಕೋತಾವ್ರೆ. ಓ, ಹೆಂಗೋ ಮಾತಾಡ್ಕೊಳ್ಳಿ ಹೋಗತ್ತಾಗೆ. ನಾನು ತಾವು 1000 ರೂಪಾಯಿ ಕಾಸು ಇಸ್ಕೊಂಡು ಕೊಡ್ನೇ ಇಲ್ಲ. ಎಲ್ಲ ಕಡೆ ಹಂಗೆ ಸಾಲ ಮಾಡ್ಕೊಂಡು ಒಬ್ರಿಗೂ ಕೊಡೋಕ್ಕಾಗ್ದೇ ಊರು ಬಿಟ್ಟು ಹೋದ್ರು ಅಂತ ಎಲ್ಲ ಮಾತಾಡ್ಕೊತಿದ್ರು. ಅಯ್ಯೋ, ನನಗೇನು ಹೇಳ್ಬೇಡ ಅಂತ ಹೋಗವ. ಆಯ್ತು ಬಿಡು, ಹೋಯ್ತೀನಿ. ಅದನ್ನೇ ಕೇಳಕ್ಕೆ ಅಂತ ಬಂದೆ. ಮಗ ಮಗ ನೀನೇ ನೋಡ್ಕೋಬೇಕಲ್ವಾ? ಇನ್ನೇನು ನಾನು ನೋಡ್ಕೋತಿದ್ದಿಲ್ವ ಮೊದಲೆಲ್ಲವ? ಸಣ್ಣದ್ರಿಂದನೇ ನೋಡ್ಕೊಂಡಿನಿ, ಈಗ ನೋಡ್ಕೊಳಕ್ ಕಷ್ಟವಾ? ಅಡುಗೆ ಮಾಡಿಕೊಟ್ರೆ ಉಣ್ಕೊಂಡು ಅದ್ರ ಪಾಡ್ಕದ ಆಡ್ತದೆ, ಅದೇನಿಲ್ಲ. ಮನೆ ಕೆಲಸನೇ, ಮನೆ ಕೆಲಸ, ಅಡುಗೆ, ಹೊರಗಡೆ ದನ ಕರ ಕೊಟ್ಕೆ ಗಿಟ್ಕೆ ಎಲ್ಲ ಕೆಲಸ, ಹುಸಿ ಕೆಲಸವವ. ಇನ್ನೇನು ಮಾಡಿ ರೋಜಾ ಬರೋ ಗಂಟೆ ಹೆಂಗೋ ಮಾಡ್ಕೊ ಹೋಯ್ತೀನಿ ಬಿಡು. ಸರಿ, ಹೋಯ್ತೀನಿ. ಬಾ, ಉಪ್ಪಿಟ್ಟು ಮಾಡಿನ ತಿನ್ನು. ಬ್ಯಾಡಮ್ಮ, ಉಪ್ಸಾರ ಅದೇ ಅಕ್ಕಿ ಹಾಕಿನಿ, ಒಂಚೂರು ಮುದ್ದೆ ಒಯ್ಕೊಂಡು ಉಣ್ತೀನಿ. ಈ ಉಪ್ಪಿಟ್ಟು ಕಿಪ್ಪಿಟ್ಟು ತಿನ್ನಕ್ಕಾಯ್ಕಿಲ್ಲ. ಅಯ್ಯೋ, ನನಗೂ ತಿನ್ನಕ್ಕಾಯ್ಕಿಲ್ಲ. ಇನ್ನೇನು ಮಾಡಿ ಮಗಿಗೆ ಮಯಸಂಗೆ ಮಾಡ್ಬೇಕಲ್ಲ, ಮಾಡೀನಿ. ನನಗೂ ರಾತ್ರಿ ತರಕಾರಿ ಸಾರು ಅದೇ, ನಾನು ಹಸಿ ಮುದ್ದೆ ಒಯ್ಕೊಂಡು ಉಣ್ತೀನಿ. ಸರಿ, ಹೋಯ್ತೀನಿ. ಬಾ, ಹೋಗುವಂತೆ. ಇಲ್ಲ, ಕುಯಿಲ್ಗೆ ಹೋಯ್ತಾನಿ. ಓಹೋ, ಕುಯಿಲ್ ಕೂದಿ ನೀನುವೇ ಹೋಯ್ಕಿಲ್ಲ ಅಂತಿದೆ. ಅಯ್ಯೋ, ಹೋಗ್ದಾನೆ ಇದ್ರೆ ಅದ ಬಂಗ ಹೋಗ್ಬೇಕು. ಹೋಯ್ತೀನಿ, ಮುಯ್ಯಾಗ ಹೋಗ್ಬೇಕು. ಸರಿ ಕಣವ, ಆಯ್ತು ಹೋಗು. ಈ ಮಹೇಶ ಯಾಕೆ ಇನ್ನೂ ಎದ್ದಿಲ್ಲ? ಇಷ್ಟೊತ್ತು ಗಂಟೆ ಮನೆ ಕತ್ತಿದ್ದಿಲ್ಲ, ಎದ್ದು ಹೊಂಟೋಗಿದ್ದಾನೆ ಹೆಂಗೆ? ಮಹೇಶ, ಮಹೇಶ, ಲೋ ಮಗ, ಇದಕ್ಕೆ ಇನ್ನೂ ಮಂಗಿದಿ? ಗಂಟೆ ಎಷ್ಟು ಗೊತ್ತಾ?
ಏ ಹೋಗವ.
ಈ ಇದ್ಯಾಕ್ಲಾ ಹೇಳು ಯಾಕೆ?
ಏ ಹೋಗು, ನಾ ಮನಿಕತ್ತೀನಿ.
ಯಾಕೆ ಏನಾಯ್ತು? ಯಾವತ್ತು ಮನೆ ಕತ್ತಿದ್ದಿಲ್ಲ ಹಿಂಗೆ? ಹುಷಾರಿಲ್ವಾ? ತಣ್ಣಗದಿಲ್ಲ ಮೈ, ತಲೆನೂ ಬಿಸಿ ಇಲ್ಲ.
ಏ ಬಿಡವ, ಏನೂ ಇಲ್ಲಕಂತೆ.
ಮತ್ತೆ ಇನ್ಯಾಕೆ ಮನ್ಗಿದಿ ಹೇಳು.
ಏ ಹೋಗವ ಸುಮ್ಮನೆ. ಏ
ಐ ಹೇಳಮ್ಮ ಯಾಕೆ ಎದುಣ್ಣು? ಓ, ಇದಕ್ಕೆ ಹೆಂಗ್ ಆಡ್ತಿದ್ದಿ? ಚೆನ್ನಾಗೇ ಇದೆಯಲ್ಲ, ಜ್ವರ ಗಿರ ಏನೂ ಇಲ್ಲ, ಯಾಕೆ ಏನಾಯ್ತು ಹೇಳು.
ನಾನು ಮನಿಕಬೇಕು, ಹೋಗವ.
ನೋಡಲಿ, ಹೇಳಮ್ಮ ಯಾಕೆ?
ಏ ಏನವ ನಿಂದು ಗೋಳು?
ಇದ್ಯಾಕ್ಲಾ ಏನಾಯ್ತು ನಿನಗೆ? ಯಾಕೆ ಹಿಂಗೆ ಮನ್ಗಿದಿ? ಉಂಡು ಇಲ್ಲ, ಯಾವ ಕೆಲಸನೂ ಮಾಡ್ತಿಲ್ಲ.
ಏನೂ ಇಲ್ಲಕಂತ ಬಿಡು.
ಅದೇನಾಯ್ತು ಹೇಳು.
ರೋಜಾ ಫೋನ್ ಮಾಡಿದ್ಲ ನಿನಗೆ?
ಹ್ಞೂ, ಮಾಡಿದ್ಲು.
ಅಲ್ಲ ಕಣವ, ಓದಿನೂ ಮಾಡ್ನಿಲ್ಲ, ಹಿಂಗೆ ಬಂದೆ ಇಷ್ಟೊತ್ತಿಗೆ ಬಂದೆ, ಮನೇಲಿ ಇವನಿಗೆ ಏನು ಹೇಳಿಲ್ಲ.
ನಿನ್ಗೆ ಯಾಕೆ ಮಾಡಲು? ನನಗೆ ಮಾಡಿದ್ಲು, ಹೋದ ತಕ್ಷಣ ಮಾಡಿದ್ಲು. ಬಂದೆ ಕಣಮ್ಮ ಮನೆಗೆ, ಚೆನ್ನಾಗಿ ಇವನಿ ಅಂತ ಅಂದ್ಲಪ್ಪ.
ನನಗೆ ಫೋನ್ ಮಾಡಿ ಹೇಳಿಲ್ವಲ್ಲ ನೋಡು.
ಓಹೋ, ಬ್ಯಾಡ್ವಾ ಮತ್ತೆ? ನೀನೇನು ಮಾತಾಡ್ತಿದ್ದ ಮಾಡಿದ್ರೆ? ಪಾಪ ಹೆಣ್ಣು ಅಷ್ಟು ಬೇಜಾರು ಮಾಡ್ಕೊಂಡಿದ್ರುವೆ ಕಳಿಸುವಾಗ್ಲುವೆ ಖುಷಿ ಖುಷಿಯಿಂದ ಕಳಿಸ್ನಿಲ್ವಲ್ಲ ನೀನು? ಫೋನ್ ಮಾಡಿದ್ರೆ ನೀನು ಮಾತಾಡಿಯಾ? ಅದಕ್ಕೆ ಅವಳು ಮಾಡ್ನಿಲ್ಲ, ಅದ್ರಲ್ಲಿ ಏನು ತಪ್ಪು? ಮಾಡ್ಬೇಕಿತ್ತು ನನಗೆ ಮಾಡಾಳೆ, ನಿನ್ಗೆ ಯಾಕೆ ಮಾಡಾಳು? ನೀನು ಮಾತಾಡಕ್ಕಿವಲ್ಲ?
ಹಂಗಲ್ಲ ಕಣವ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ಓಹೋ, ಈಗಿಲ್ವಲ್ಲ ಅವಳು, ಅದಕ್ಕೆ ಬೇಜಾರಾಯ್ತದ್ದ. ಹಂಗೆ ಕಣಪ್ಪ, ಹಂಗೆ ಇದ್ದಾಗ ಗೊತ್ತಾಯ್ಕಿಲ್ಲ ಯಾರ ಬೆಲೆನೂ, ದೂರ ಹೋದಾಗ್ಲೇ ಗೊತ್ತಾಗೋದು. ಹೆಣ್ಣು ಎಷ್ಟು ಹೇಳ್ತು ತಪ್ಪಾಯ್ತು ತಪ್ಪಾಯ್ತು ಅಂತ ಕಾಲ್ಗೆಲ್ಲ ಬೀಳಕ್ ಬತ್ತು. ಅವಳ್ದು ಏನು ತಪ್ಪಿತ್ತು? ಅವಳು ಚಿನ್ನ ಮಡಿಕೊಂಡು ಅವಳು ದುಡ್ಡು ತಿನ್ಕೊಂಡಿಲ್ಲ. ಏನು ಅವಳತಿ ಒಳ್ಳೆತನದಿಂದ ಹಂಗೆ ಮಾಡಕ್ ಹೋಗಿ ಹಂಗೆ ಕೆಲಸ ಮಾಡ್ಕೊಂಡ್ಲು. ಅದೊಳಗೆ ತಪ್ಪು ಅಂತ ಗೊತ್ತಾಗತ್ತಾನೆ. ನೀನು ಏನು ಮಾಡಬೇಕು? ಅದು ತುಂಬುದ್ ಬಸ್ರಿ ಪಾಪ. ಹೆಣ್ಣ ಮನ್ಸ ನೋಯಿಸಿ ಕಳಿಸ್ತಲ್ಲ ನೀನು. ಈಗ ಯಾಕೆ ಮಾಡಳು ಫೋನ? ಈಗ ಹಿಂಗೆ ಹೆಂಗ್ಸ್ರಂಗೆ ರೂಮಿಗೆ ಸೇರ್ಕೊಂಡು ಮನೆ ಕದ ಕೂತಿದ್ಯಲ್ಲ, ಚೆನ್ನಾಗಿ ಕಂಡದ್ ನಿನಗೆ. ಅವಳ್ಯಾಕೆ ಮಾಡಳು? ನೀನೇ ಮಾಡು. ಓಹ್, ನೀನು ಮಾಡಿದ್ರೆ ಮೀಸೆ ಬಗ್ಗೋದದ? ನೀನು ಫೋನ್ ಮಾಡಿದ್ರೆ ಮಾತಾಡಕ್ಕಿಲ್ಲ ಅಂದಳ. ಬಾರಿ ಇದ್ದಿಕ್ಕಲ್ಲ ನೀನು, ನಾನು ಏನೋ ಅನ್ಕೊಬಿಟ್ಟಿದ್ದೆ ನಿನ್ನ. ಪಾಪ ಹೆಣ್ಣು ಅಂತ ಏನು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ನೀನು. ಏನೋ ನಡೆಯೋ ಮನ್ಸ ಎಡಗ್ದಾನೆ ಇರಕ್ಕಿಲ್ಲ. ಏನೋ ಎಡಗ್ಬಿಟ್ಟವಳೆ, ತಪ್ಪಾಗದೆ. ಏನು ಮಾಡಬಾರ್ದು ಏನೂ ಮಾಡಿಲ್ಲ ಅವಳು. ಅಷ್ಟಕ್ಕೆ ನೀನು ನನ್ನ ಮಾತು ಕೇಳಿ ನೀನು ಅಂದ್ಬಿಟ್ಟು ಹಿಂಗೆ ಆಡ್ತಿದ್ಯಲ್ಲ, ಚಂದವ ನಿನಗೆ? ನೀನೇ ಒಪ್ಕೋಬೇಕು ನಿನ್ನ ನೀನು.
ಹಂಗಲ್ಲ.
ಕಣವ, ಪಾಪ ರೋಜಾ ತಪ್ಪಾಯ್ತು ತಪ್ಪಾಯ್ತು ಅಂತ ಹಿಂದಿನ ಗುಟನೇ ಸುತ್ತಿದ್ಲು. ಎಲ್ಲಿ ನೋಡಿದ್ರು ಇಲ್ಲ ಅವಳು. ಮನೆಯೆಲ್ಲ ಕಾಲ್ ಖಾಲಿ. ಒಂದು ಫೋನು ಮಾಡಿಲ್ಲ ನನಗೆ.
ಓಹೋ, ಯಾಕೆ ಮಾಡಳಪ್ಪ? ನೀನು ಭಾರಿ ಚೆನ್ನಾಗಿ ಮಾತಾಡ್ಸಿದಿ ಅಂತ ಅದಕ್ಕೆ ಮಾಡಿಲ್ಲ ಅವಳು. ಒಳ್ಳೆ ಕೆಲಸನೇ ಮಾಡಳಕನ್, ಸುಮ್ಮನಿರು.
ಯಾಕೆ ಫೋನ್ ಮಾಡಿದ್ರೆ ಮಾತಾಡ್ತಿತ್ತಿಲ್ವಾ?
ನೀನೇ ಮಾಡು ನೀನೇ ಮಾಡು ಅಂತ. ನೀನೇ ಮಾಡಿದ್ರೆ ಇನ್ನೂ ಕುಸ್ಕುಸಿನ ಮಾತಾಡ್ತಾಳಪ್ಪ. ಅದು ಬಿಟ್ಬಿಟ್ಟು ಮಕಡೆ ಮನಿಕಂಡು ಮನಿಕಂಡು ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ಏನು ಪ್ರಯೋಜನನಪ್ಪ? ಹೆಂಗೋ ನಾನೇ ಬೇಗ ಕಳಿಸ್ತೇಕನ್ಬಿಡು. ಇಲ್ಲಿದ್ರ ಬೆಣ್ಣ ಚೆನ್ನಾಗಿ ನೋಡ್ಕೊತಿತ್ತಲ್ಲ, ಯಾವಾಗಲೂ ಬೇಜಾರು ಮಾಡ್ಕೊಳ್ಳೋದು. ಅಷ್ಟಕ್ಕೆ ಬೋದಿ ಬೋದಿ ಪಾಪ ನನಗೆ ಹೊಸಿ ಹೊಟ್ಟೆ ರೀತಿತ್ತಿಲ್ಲ. ಇನ್ನೊಬ್ಳಾಗಿದ್ರೆ ಸುಮ್ಮನೆ ಆಯ್ತಿದ್ಲ. ಬೋದಂಗೆಲ್ಲ ಬೈಸ್ಕೊಂಡು ನಾನು ತಪ್ಪದೆ ಅನ್ಕೊಂಡು ಸುಮ್ಮನಿದ್ಲು. ಹೋಗೋ ಟೈಮಲ್ಲಿ ಬೆಣ್ಣ ತುಂಬದ ಬಸ್ರಿ ಕಳಿಸುವಾಗ್ಲೂ ನಗ್ ನಗ್ತಾ ಕಳಿಸ್ನಿಲ್ವಲ್ಲ ನೀನು. ಈಗ ಅವಳಿಲ್ವಲ್ಲ, ಅದಕ್ಕೆ ಬೇಜಾರಾಯ್ತದ್ದ. ಬೇಜಾರು ಮಾಡ್ಕೊಳ್ಳೋ ಬದಲು ಫೋನ್ ಮಾಡಿ ಮಾತಾಡು. ಇಲ್ಲ ಒಂದು ಹೆಜ್ಜೆ ಊರಿಗೆ ಹೋಗ್ಬಾ, ಏನು ಗಂಟೋದದ್ ನಿಂದು?
ಹಂಗಲ್ಲ ಕಣವ.
ಏನು ಹಂಗಲ್ಲ ಹಿಂಗಲ್ಲ, ಯಾಕೆ ಹೋಗಿದ್ ಬರೋ ಊರಿಗೆ? ಹೋಗಿ ನೋಡ್ಕೊ ಮಾತಾಡ್ಸ್ಕೊಂಡು ಒಂದ್ ಎರಡು ದಿನ ಇದ್ಬಿಟ್ಟು ಬರೋಗು. ನಿಮ್ಮ ಅಕ್ಕ ಮಾಡಿರೋ ಕೆಲಸಕ್ಕೆ ಪಾಪ ನಿಮ್ಮ ಸಂಸಾರ ಯಾಕೆ ಹಾಳು ಮಾಡ್ಕೊಂಡಿರಿ? ಓಲೆ ಎದ್ದಿ ಹೋಗಿ ಉಂಡ್ಬಿಟ್ಟು ಹೋಗು ಊರಿಗೆ. ನನಗೆ ಗೊತ್ತು ಅವಳು ಹೋದಾಗಿಂದ ನೀನು ಹೆಂಗಿದ್ದಿ ಅಂತ. ನಾನು ಸುಮ್ಮನಿದ್ದೆ. ಗೊತ್ತಾಗ್ಲಿ ಗೊತ್ತಾಗ್ಲಿ ಅವೆಣ್ ಬೆಲೆ ಏನು ಅಂತ ಇವನಿಗೆ ಗೊತ್ತಾಗ್ಲಿ, ಅವಾಗ ಇವನಿಗೆ ಅರ್ಥ ಆಯ್ತದೆ ಅಂತ. ಈಗ ಗೊತ್ತಾಯ್ತಾ?
ನಿಜ ಕಣವ, ಉಸ್ಸಿ ಬೇಜಾರೈತಲ್ಲ, ಮನ್ಸ್ಕೊಂತಾರ ಸಂಕಟ ಇದಳಕ್ಕೆ ಐತಲ್ಲ ಮ್ಯಾಕೆ. ಪಾಪ ಅವಳು ನೆನ್ಸ್ಕೊಂಡು ಉಸ್ಸಿ ಬೇಜಾರಾಕಿಲ್ಲ. ಊಟ ಮಾಡಿ ಬನ್ನಿ, ಊಟ ಮಾಡಿ ಬನ್ನಿ, ನಾಷ್ಟ ಮಾಡಿ ಬನ್ನಿ, ಟೀ ಕುಡೀರಿ ಅಂತ ಹಿಂದಿನ ಗುಟೆನೇ ಬರೋಳು. ತಪ್ಪಾಯ್ತು ಬಿಡಿ, ತಪ್ಪಾಯ್ತು ಬಿಡಿ ಅಂತ. ಅದು ಯಾವ್ದನ್ನೂ ಕೇರ್ ಮಾಡ್ದಂಗೆ ನಾನು ನೋಡಿದ್ರೂ ಬೈಕೊಂಡು ಬೈಕೊಂಡು ತಿರುಗ್ತಿದ್ದೆ. ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಅಷ್ಟೊಂದು ಬೇಜಾರು ಮಾಡ್ಕೊಂಡು ಫೋನು ಮಾಡಿಲ್ಲ ನೋಡು. ನನಗಂತೂ ಈ ಮನೇಲಿ ಇರೋಕೈತಿಲ್ಲ. ಎಲ್ಲ ತಾವು ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಇದ್ಲು. ಈಗ ಎಲ್ಲಿ ನೋಡಿದ್ರು ಅವಳಿಲ್ಲ. ಹುಸಿ ಬೇಜಾರಾಯ್ತಲ್ಲ ಕಣವ.
ಎಲ್ಲೋಗಿದ್ದಾಳೋ ಅವ್ರ ಮನೆಗೆ ಹೋಗೋಳೆ. ಅವಳ ಹೊಟ್ಟೆಲ್ ಮಗ ಅದೇ. ಅವಳನ್ನ ಖುಷಿ ಖುಷಿಯಾಗಿ ನೋಡ್ಕೊಳ್ದಾನೆ ಬಿಟ್ಬಿಟ್ಟು ನೀನು ಯಾವ್ದಾವಿ ಸೇಟ್ಕೊಂಡು ಹಿಂಗೆ ಆಡ್ದೆ. ಆಯ್ತು ಬಿಡು, ಹೋಗೀಗ ಅವ್ರ ಊರಿಗೆ ಹೋಗ್ಬಿಟ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋಗು. ಒಂದು 2-3 ದಿನ ಇದ್ಬಿಟ್ಟು ಬರೋಗು. ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ಏನು ಪ್ರಯೋಜನ? ಅಲ್ಲ ಅವಳು ಬೇಜಾರು ಮಾಡ್ಕೊ ಇರ್ತಾಳೆ. ಅಲ್ಲ ಅವಳು ಬೇಜಾರು ಮಾಡ್ಕೊ ಕೂತ್ಕೊಳ್ಳೋದು, ನೀನು ಬೇಜಾರು ಮಾಡ್ಕೊ ಮನೆ ಕಳದ. ಅವಳು ಇದ್ದಾಗಲೇ ಯಾ ಚೆನ್ನಾಗಿ ಮಾತಾಡ್ಕೊ ಕಳಿಸ್ತಾನೆ, ಈಗ ಹಿಂಗೆ ಕೊರಗಿದ್ರೆ ಏನು ಪ್ರಯೋಜನ? ಹೋಗು ಎದ್ದು ಮ್ಯಾಕೆ ರೆಡಿ ಆಗ್ಬಿಟ್ಟು ಹೋಗಿದ್ದು ಬರೋಗು.
ಸರಿ ಕಣವ, ಹೋಯ್ತೀನಿ ಊರಿಗೆ. ಯಾಕೋ ಅವಳು ಫೋನ್ ಮಾಡಿಲ್ಲ, ನಾನು ಫೋನ್ ಮಾಡೋದು ಬೇಡ, ಹಂಗೆ ಡೈರೆಕ್ಟಾಗಿ ಊರಿಗೆ ಹೋಯ್ತೀನಿ.
ಉಂಕಂತ ಅಷ್ಟು ಮಾಡು.
ಸರಿ ಕಣವ, ಹಂಗೆ ಮಾಡ್ತೀನಿ. ಊರಿಗೆ ಹೋಗಿ ಮಾತಾಡ್ಸ್ಕೊ ಬರ್ತೀನಿ.
ಉಂಕಂತ ಹೋಗು.
ಹೋಗಿ ಮಾತಾಡ್ಕೊಂಡು ಖುಷಿಯಾಗಿ ಬಂದರೆ ನನಗೂ ಕೆಲಸ ಮಾಡೋಕ್ಕಾಯ್ತದೆ.
ಅದು ನಿಜೇನೆ, ಇಲ್ಲಾಂದ್ರೆ ಹಿಂಗೆ ಮನೆ ಕತ್ತಿದ್ದೀನಿ ಅಂತ ದಬಕಂಡ್ ದಬಕಂಡು.
ಸರಿ, ಹೋಯ್ತೀನಿ ನೀರಿಕೊಂಡು.
ಹೋಗು ಈಗ ರೆಡಿಯಾಗಿ ಹೋಗು. ನಾಷ್ಟ ಮಾಡಕ್ಕಿಲ್ವಾ?
ಏನು ಮಾಡಿದಿ?
ಉಪ್ಪಿಟ್ಟು ಮಾಡಿನ ಕಲ.
ಹ್ಞೂ, ಬೇಡ ಬಿಡು, ಅಲ್ಲೆಲ್ಲಾರು ತಿನ್ಕೊಯ್ತೀನಿ.
ಆಯ್ತು ತಿನ್ಕೋಗಪ್ಪ, ಚೆನ್ನಾಗಿಲ್ವೇನೋ ಉಪ್ಪಿಟ್ಟು, ಮಗನೇ ತಿಂದಿಲ್ಲ ಸರಿಯಾಗಿ.
ಸರಿ, ರೆಡಿ ಆಯ್ತೀನಿ.
<laughs> ಅಯ್ಯೋ ಕತೆ ಮಯಸ, ಅವಳಿದ್ದಾಗ ಸರಿಯಾಗಿ ಮಾತಾಡ್ನಿಲ್ಲ, ಈಗ ನೋಡೋಳು ಹೋದ್ಮೇಲೆ ಎಷ್ಟು ಬೇಜಾರು ಮಾಡ್ಕೊಂಡು ಮನ್ಗವನೆ ಅಂತ. ಅದನ್ನೇ ಪ್ರೀತಿ ಅನ್ನೋದು. ಜೊತೆಲಿದ್ದಾಗ ಯಾರ ಬೆಲೆನೂ ಗೊತ್ತಾಯ್ಕಿಲ್ಲ. ಅವ್ರು ನಮ್ಮ ಜೊತೆಲಿ ಇಲ್ದಿದ್ದಾಗಲೇ ಅವ್ರ ಬೆಲೆ ಏನು, ಅವ್ರ ಮೇಲಿರೋ ಪ್ರೀತಿ ಏನು ಅಂತ ಗೊತ್ತಾಗೋದು. <laughs> ಇನ್ನೇನ್ರಪ್ಪ ಎಲ್ಲರೂ ಹೆಂಗಿದ್ದೀರಾ? ಎಲ್ಲರದು ಊಟ ಆಯ್ತಾ? ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.